ಅದರಲ್ಲಿ ಒಂದು ಸಣ್ಣ ಹಾಡಿನ ಮುಖೇನ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದರಲ್ಲಿ ಕುಸ್ತಿಗೆ ಸಂಬಂಧಪಟ್ಟಂತೆ ಇದು ನೃತ್ಯ ರೂಪಕ ಕೂಡ ಬಹಳ ಸೊಗಸಾಗಿ ಮಾಡ್ತಾರೆ ಶಿವಮೊಗ್ಗ ತಂಡದವರು. ಅದಕ್ಕೆ ಮುಂಚೆ ಒಂದು ಹಾಡು ಕನ್ನಡದಲ್ಲಿ ನಾ ಆಗಲೇ ಹೇಳ್ದಂಗೆ ಹಲವಾರು ರೀತಿಯಲ್ಲಿ ಹಲವಾರು ತರಹದಲ್ಲಿ ಕನ್ನಡ ಸೊಗಡಿದೆ. ಅದರಲ್ಲಿ ಧಾರವಾಡದ ಒಂದು ಶೈಲಿ ಆಗ್ಬೋದು, ಸಿರ್ಸಿದ ಒಂದು ತರಹ ಆಗ್ಬೋದು, ಮಂಗಳೂರು ತರಹ ಒಂದು ಆಗ್ಬೋದು, ಮಂಡ್ಯದ ಒಂದು ತರಹ ಆಗ್ಬೋದು. ಈಗ ನಾನು ಮಂಡ್ಯ ಶೈಲಿನಲ್ಲಿ ಒಂದು ಹಾಡನ್ನು, ನಾನೇ ಬರೆದಂಥ ಹಾಡನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಮುಂಚೆ ಈ ನೃತ್ಯ ರೂಪಕಕ್ಕೆ ಬಹಳ ಸಹಕಾರವನ್ನು ಕೊಟ್ಟಂಥ ರೂಪಾ ರಾಜೇಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರಿಗೆ ಸನ್ಮಾನವನ್ನು ಕೊಡಬೇಕು. ಇದು ಹಾಡು ಹೀಗಿರುತ್ತೆ. ಇದು ನಾನು ಮಂಡ್ಯ, ಮೈಸೂರು, ಈ ಹಳೆ ಮೈಸೂರು ಸ್ಟೈಲಲ್ಲಿ ಹೇಗಿರುತ್ತೆ ಅನ್ನೋದನ್ನ ಒಂದು ಹಾಡನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮೂರ್ ಜಾತ್ರೆ ಕುಸ್ತಿಗೆಂದೆ ಬಂದಿದ್ದ ಒಬ್ ಜಟ್ಟಿ, ನಮ್ಮೂರ್ ಜಾತ್ರೆ ಕುಸ್ತಿಗೆಂದೆ ಬಂದಿದ್ದ ಒಬ್ ಜಟ್ಟಿ, ಬಾರಿ ಬಾರಿ ಪೈಲ್ವಾನ್ಗಳಿಗೆ ಮಟ್ಟಿಲ್ಲದ್ಮಿ ಜಟ್ಟಿ, ಬಾರಿ ಬಾರಿ ಪೈಲ್ವಾನ್ಗಳಿಗೆ ಮಟ್ಟಿಲ್ಲದ್ಮಿ ಜಟ್ಟಿ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆಂದೆ ಬಂದಿದ್ದ ಒಬ್ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆಂದೆ ಬಂದಿದ್ದ ಒಬ್ ಜಟ್ಟಿ. ಕುಸ್ತಿ ನಡೆಯೋ ಬೋಮುಂದ್ಕೇನೆ ಜನ್ನ ಜಮ್ಮಾಯಿಸಿತ್ತು, ಕುಸ್ತಿ ನಡೆಯೋ ಬೋಮುಂದ್ಕೇನೆ ಜನ್ನ ಜಮ್ಮಾಯಿಸಿತ್ತು, ಕಣ್ಕಣ್ ಬಿಟ್ಕೊಂಡ್ ಕಾಯ್ತಾ ಇತ್ತು ಹೆಂಗೈತೋ ಗಮ್ಮತ್ತು, ಕಣ್ಕಣ್ ಬಿಟ್ಕೊಂಡ್ ಕಾಯ್ತಾ ಇತ್ತು ಹೆಂಗೈತೋ ಗಮ್ಮತ್ತು. ರಟ್ಟೆ ಮೀಸೆ ಪೈಲ್ವಾನ್ಗೋಳ ಹಿಂಡು ಹಿಂಡೆ ಇತ್ತು, ರಟ್ಟೆ ಮೀಸೆ ಪೈಲ್ವಾನ್ಗೋಳ ಹಿಂಡು ಹಿಂಡೆ ಇತ್ತು, ಜಟ್ಟಿಂಗ್ ಮಣ್ಣು ಮುಕ್ಕಿಸ್ತೀವಂತ ಜಂಬ ಕೊಚ್ಕೊಳ್ತಿತ್ತು. ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದೆ ಬಂದಿದ್ದ ಒಬ್ಬ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದೆ ಬಂದಿದ್ದ ಒಬ್ಬ ಜಟ್ಟಿ. ಯಮನಂಗ್ ನಿಂತು ಅಖಾಡದೊಳಗೆ ಆಗ್ತಾ ಜಟ್ಟಿ ಸವಾಲ, ಯಮನಂಗ್ ನಿಂತು ಅಖಾಡದೊಳಗೆ ಆಗ್ತಾ ಜಟ್ಟಿ ಸವಾಲ, ಕುಂತ್ಕೊಂಡಿದ್ದ ಪೈಲ್ವಾನ್ರು ಯಾರು ಮುಂದ್ಕೇನೆ ಬರಲಿಲ್ಲ. ಊರ ಹಿರಿಯರ ತಲ್ಲೋ ಆಯ್ತು ಯಾರು ಮುಂದ್ಕೆ ಬರದೆ, ಊರ ಹಿರಿಯರ ತಲ್ಲೋ ಆಯ್ತು ಯಾರು ಮುಂದ್ಕೆ ಬರದೆ. ಅಯ್ಯೋ ಶಿವ ಹೋಯಿತಲ್ಲೋ ನಮ್ಮೂರಿನ ಮರವಾದೆ, ಅಯ್ಯೋ ಶಿವ ಹೋಯಿತಲ್ಲೋ ನಮ್ಮೂರಿನ ಮರವಾದೆ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದೆ ಬಂದಿದ್ದ ಒಬ್ಬ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದೆ ಬಂದಿದ್ದ ಒಬ್ಬ ಜಟ್ಟಿ.
ಕುಂತ್ಕೊಂಡಿದ್ದ ಗುಂಪಿನೊಳಗಿಂದ ಎದ್ದಾನೊಬ್ಬ ಹೈದ, ಸವಾಲ್ ತಕ್ಕೊಂಡು ಕೂತಾನೋ ಕುಸ್ತಿಗ್ ನಾನು ಸಿದ್ಧ. ಊರ ಜನಗಳ ಬೆರ್ಗಾಗೋದು ಅಯ್ಯೋ ಎಂತ ಜೋಡಿ, ಊರ ಜನಗಳ ಬೆರ್ಗಾಗೋದು ಅಯ್ಯೋ ಎಂತ ಜೋಡಿ. ರಾಕ್ಷಸನೆದುರು ಎಂತ ಆಟ ಅಯ್ಯೋ ಪಾಪ ಬ್ಯಾಡಿ ಬ್ಯಾಡಿ. ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ. ಬಾರಿ ಬಾರಿ ಪೈಲ್ವಾನ್ಗಳಿಗೆ ಮಟ್ಟಿಲ್ಲದ್ಮಿ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ. ಊರ ದ್ಯಾವರ ಕೈಯ ಮುಗಿದು ಐದ ಅಖಾಡ ಕೇಳ್ದ, ಊರ ದ್ಯಾವರ ಕೈಯ ಮುಗಿದು ಐದ ಅಖಾಡ ಕೇಳ್ದ. ಜಟ್ಟಿ ಮುಂದೆ ನಿಂತುಕೊಂಡು ಕೈಯನ್ನು ಹಂಗೆ ನೀಡ್ದ, ಜಟ್ಟಿ ಮುಂದೆ ನಿಂತುಕೊಂಡು ಕೈಯನ್ನು ಹಂಗೆ ನೀಡ್ದ. ಆಕಾಶ ನೋಡ್ತಿದ್ ಬಾರಿ ಜಟ್ಟಿ ಐದೊಂದ್ ಹಂಗೆ ನೋಡ್ದ, ಆಕಾಶ ನೋಡ್ತಿದ್ ಬಾರಿ ಜಟ್ಟಿ ಐದೊಂದ್ ಹಂಗೆ ನೋಡ್ದ. ಯಾವ್ದೋ ಕುನ್ನಿ ನಿಂತೈತಂತ ಎಡಗೈಲಿ ಎಸೆಲು ಹೋದ, ಯಾವ್ದೋ ಕುನ್ನಿ ನಿಂತೈತಂತ ಎಡಗೈಲಿ ಎಸೆಲು ಹೋದ. ಮಿಂಚಂಗಿದ್ದ ನಮ್ಮೂರ ಹೈದ ಜಟ್ಟಿ ಕಾಲ್ ತಾವ್ ನುಗ್ದ, ಮಿಂಚಂಗಿದ್ದ ನಮ್ಮೂರ ಹೈದ ಜಟ್ಟಿ ಕಾಲ್ ತಾವ್ ನುಗ್ದ. ಮೈನಾಗಿದ್ದ ಸತ್ತಿ ತಕ್ಕೊಂಡ್ ಜಟ್ಟಿ ಕಾಲನ್ ಜಗದ, ಮೈನಾಗಿದ್ದ ಸತ್ತಿ ತಕ್ಕೊಂಡ್ ಜಟ್ಟಿ ಕಾಲನ್ ಜಗದ. ಒಂಟಿ ಕಾಲ್ನಾಗ ನಿಂತಿದ್ದ ಜಟ್ಟಿ ಆಯಾ ತಪ್ಪಿ ಹೋಯ್ತು, ಒಂಟಿ ಕಾಲ್ನಾಗ ನಿಂತಿದ್ದ ಜಟ್ಟಿ ಆಯಾ ತಪ್ಪಿ ಹೋಯ್ತು. ಏನಾಯ್ತಂತ ಅನ್ನೋದ್ರೊಳಗೆ, ಏನಾಯ್ತಂತ ಅನ್ನೋದ್ರೊಳಗೆ ಆನೆ ಬಿದ್ದಂಗಾತು, ಏನಾಯ್ತಂತ ಅನ್ನೋದ್ರೊಳಗೆ ಆನೆ ಬಿದ್ದಂಗಾತು. ಜಟ್ಟಿ ಬಿದ್ದಿದ್ ಮಟ್ಟಿ ಭೂಮಿ ಗಡಗಡ ನಡಗಂಗಾತು, ಜಟ್ಟಿ ಬಿದ್ದಿದ್ ಮಟ್ಟಿ ಭೂಮಿ ಗಡಗಡ ನಡಗಂಗಾಯ್ತು. ಕುಂತ್ಕೊಂಡಿದ್ದ ಜನಗಳ ಪೂರ ಹಿರಿಹಿರಿಗೆ ಹೋಯ್ತು, ಕುಂತ್ಕೊಂಡಿದ್ದ ಜನಗಳ ಪೂರ ಹಿರಿಹಿರಿಗೆ ಹೋಯ್ತು. ನಮ್ಮೂರ್ ಗೌಡ್ರ ಮೀಸೆ ಅಂತೂ ತಕ ತಕ ಕುಣ್ಕೋತಿತ್ತು, ನಮ್ಮೂರ್ ಗೌಡ್ರ ಮೀಸೆ ಅಂತೂ ತಕ ತಕ ಕುಣ್ಕೋತಿತ್ತು. ಕೈನಾಗಿದ್ದ ಸಾಂಬುಗಳು ಟೋಪಿ ತಲೆ ಮ್ಯಾಗೇರಿ ಹೋಯ್ತು. ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ. ಬಾರಿ ಬಾರಿ ಪೈಲ್ವಾನ್ಗಳಿಗೆ ಮಟ್ಟಿಲ್ಲದ್ಮಿ ಜಟ್ಟಿ, ಬಾರಿ ಬಾರಿ ಪೈಲ್ವಾನ್ಗಳಿಗೆ ಮಟ್ಟಿಲ್ಲದ್ಮಿ ಜಟ್ಟಿ ಜಟ್ಟಿ. ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ, ನಮ್ಮೂರ ಜಾತ್ರೆ ಕುಸ್ತಿಗೆ ಅಂದ್ರೆ ಬಂದಿದ್ದ ಒಬ್ಬ ಜಟ್ಟಿ.